ಸದೃಢ ಯುವಕರು ಸಮೃದ್ಧ ರಾಷ್ಟ್ರದ ಸಂಪತ್ತು. ಸಂಕೇಶ್ವರದ ಎಸ್ ಡಿ ವ್ಹಿ ಎಸ್ ಸಂಘದ ಎಸ್ ಎಸ್ ಕಲಾ ಮತ್ತು ಟಿ ಪಿ ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಸಂಕೇಶ್ವರ್ ಹಾಗೂ ವಕೀಲರ ಸಂಘ ಸಂಕೇಶ್ವರ್ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಯುವ ದಿನಾಚರಣೆ ವಿಶಿಷ್ಟವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಹಿರಿಯ ದಿವಾನಿ ನ್ಯಾಯಾಧೀಶರಾದ ಶ್ರೀಮತಿ ನಾಗಜ್ಯೋತಿ ಎಂಎಲ್ ಅವರು ದುಶ್ಚಟಗಳಿಂದ ದೂರವಿದ್ದು ಭವಿಷ್ಯ ರೂಪಿಸಿಕೊಳ್ಳಲು ಕರೆ ನೀಡಿದರು. ಕಾನೂನುಗಳನ್ನು ಪಾಲಿಸಿ ತಮ್ಮ ಕರ್ತವ್ಯಗಳನ್ನು ನಿಷ್ಠೆಯಿಂದ ನಿರ್ವಹಿಸಿ ಜವಾಬ್ದಾರಿಯುತ ಪ್ರಜೆಗಳಾಗಬೇಕೆಂದು ಹೇಳಿದರು. ಸ್ವಾಮಿ ವಿವೇಕಾನಂದರೇ ನಮಗೆ ಆದರ್ಶ ಆಗಬೇಕು ವಿನಃ ಚಿತ್ರನಟರೋ ಇಲ್ಲವೇ ಕ್ರಿಕೆಟ್ ಆಟಗಾರರು ಅಲ್ಲ. ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿದ್ದ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಬಿ ಎಸ್ ಪೋಳ್ ಅವರು ವಿದ್ಯಾರ್ಥಿಗಳ ಜೀವನದಲ್ಲಿ ಮೌಲ್ಯಗಳನ್ನು ಅಳವಡಿಸಿಕೊಂಡು ಹಿರಿಯರು, ಗುರುಗಳು ಹಾಗೂ ಪಾಲಕರಿಗೆ ಗೌರವ ನೀಡಬೇಕೆಂದು ಹೇಳಿದರು. ವಿಶೇಷ ಉಪನ್ಯಾಸ ನೀಡಿದ ಪ್ರೊಫೆಸರ್ ಬಿ ಜಿ ಪಾಟೀಲ್ ಅವರು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ R B Patil, P B Burji, K B Marathe, N B Barigidad, S P Mane, Santosh Hiremath, Vikram Karning ಹಾಗೂ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. Camera person Pandurang Patil, Shivbasava Live, Sankeshwar.
ಶುಭಾಶಯ. ಏನು ಅಂತಂದ್ರೆ, ಈಗಾಗಲೇ ಸರ್ ಹೇಳಿದ್ರು, ನಮ್ಮ ಸಹೋದರ ನ್ಯಾಯಾಧೀಶ ನಾಗವೇಶ್ ಮೇಡಮ್ ಅವರು ತಮಗೆ ಎಲ್ಲ ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ನಾವು ಸ್ವಲ್ಪ ಗ್ರೌಂಡ್ ಲೆವೆಲ್ ಬಂದು ಒಂದು ಎರಡೇ ಎರಡು ನಿಮಿಷದಲ್ಲಿ ಮಾತಾಡ್ತೀವಿ. ಏನು ಅಂತಂದ್ರೆ, ಇವತ್ತು ನಾವು ಕೇವಲ ಅಂಕಗಳನ್ನು ತಗೊಂಡು ಅಥವಾ ರ್ಯಾಂಕ್ಗಳನ್ನು ತಗೊಂಡು ನಾವು ಶಾಣೆರಾಗಲ್ಲ. ಅದಕ್ಕೆ ನಮ್ಗೆ ವಿದ್ಯಾವಂತರಂತ ಅನ್ನೋದಿಲ್ಲ. ಏನು ಅಂತಂದ್ರೆ, ನಮಗೆ ಇವತ್ತು ಏನು ಮುಖ್ಯವಾಗಿ ಬೇಕಾಗಿದೆ ಅಂತಂದ್ರೆ, ಮಾರಲ್ ಎಜುಕೇಶನ್ ಬೇಕಾಗಿದೆ, ನೈತಿಕ ಶಿಕ್ಷಣ ಬೇಕಾಗಿದೆ. ಏನು ಅಂತಂದ್ರೆ, ಇವತ್ತು ನಾವು ಮನುಷ್ಯರನ್ನ ಮನುಷ್ಯರಂತೆ ಕಾಣ್ಬೇಕು ಅಂತ ತಿಳ್ಕೋಬೇಕಾಗಿದೆ ಅಲ್ವಾ? ನೀವು ಪುಸ್ತಕ ಓದಿದ್ರೆ ಯಾರಾದ್ರೂ 100 ಮಾರ್ಕ್ಸ್ ಹೋಗ್ಬೋದು. ನಾವು ತಂದೆ ತಾಯಿಗಳನ್ನ ಹೆಂಗ್ ನೋಡ್ಕೋಬೇಕು, ನಮ್ಮ ಶಿಕ್ಷಕರಿಗೆ ಎಷ್ಟು ಗೌರವ ಕೊಡ್ಬೇಕು, ನಮ್ಮ ಅಕ್ಕಪಕ್ಕದವ್ರಿಗೆ ಎಷ್ಟು ಗೌರವ ಕೊಡ್ಬೇಕು ಅನ್ನೋದು ತಿಳ್ಕೊಬೇಕಂತಕ್ಕಂಥದ್ದು ಮಾರಲ್ ಎಜುಕೇಶನ್ ಅದು. ಅದು ಇವತ್ತು ಯಾಕೋ ನನ್ನ ಪ್ರಕಾರ ನಾವೇ ಇದ್ದಿಂದ ಈಗ ನೋಡಿ, ನಿಮ್ಮ ಅಧ್ಯಕ್ಷರಿದ್ದಾರೆ, ಅವರಲ್ಲಿ ಆರ್ ಬಿ ಪಾಟೀಲ್ ಸರ್ ಇರ್ತ ಯುವಕರಿದ್ದಾಗ ಇರ್ತಕ್ಕಂಥದ್ದು, ನಮ್ಮ ಇನ್ನ ಪಾಟೀಲ್ ಸರ್ ಇರ್ತಕ್ಕಂಥದ್ದು, ನಾವು ಇರ್ತಕ್ಕಂಥದ್ದು, ಈಗ ನೀವು ಇರ್ತಕ್ಕಂಥದ್ದು ತುಂಬಾ ವ್ಯತ್ಯಾಸ ಅಂತ ನನಗೆ ಕಂಡು ಬರ್ತಾ ಇದೆ. ಯಾಕೆ ಅಂತಂದ್ರೆ ನೋಡಿ, ನಾವು ಯಾರಾದ್ರೂ ಒಬ್ಬ ಶಿಕ್ಷಕರು ನಿಂತಿದ್ದಾರೆ ಅಂತಂತಂದ್ರೆ ಆ ಗ್ರೌಂಡ್ ಅಲ್ಲಿ ಆಯ್ತಾ ಇರಲಿಲ್ಲ. ಯಾಕೆ ಸರ್ ಅಲ್ವಾ? ನಮ್ಮಲ್ಲಿ ಪ್ರಿನ್ಸಿಪಲ್ ಇದ್ರು ಆರ್ ಕಾಲೇಜಲ್ಲಿ, ದಿವಾಸ್ ಕುಲಕರ್ಣಿ ಅಂತೇಳಿ.
ಹಾಗೂ ಕಾರ್ಯಕ್ರಮವನ್ನು ಆಚರಿಸ್ತೀವಿ.
ಆರ್ ಬಿ ಪಾಟೀಲ್, ಬಿ ಪಾಟೀಲ್ ಅವರೇ, ಹಿರೇಮಠ್ರೆ, ಶ್ರೀಯುತ ಟಿ ಬಿ ಗುರ್ಜಿ ಅವರೇ, SDVS ಸಂಘದ ಅಧಿಕಾರಿಗಳಾದ ಶ್ರೀಯುತ ಶ್ರೀ ಡಾಕ್ಟರ್ ಬಿ ಎ. ನಮ್ಮ ದೇಶದ ಆದರ್ಶಪ್ರಾಯರಾದಂತಹ ಯುವ ಚೇತನರಾದ ಸ್ವಾಮಿ ವಿವೇಕಾನಂದ.
You have also maintained very silence. I am very happy and thank for that. ನಮ್ಮ ಸಂಸ್ಥೆಯ I will recommend to our beloved chairman Shri A B Patil. ಇನ್ನೊಂದು ದೊಡ್ಡ ಐಟಮ್ ಹಾಲ್ ಕಟ್ಟಿಸೋ ಪ್ರಯತ್ನ ಮಾಡಿ, ಇದನ್ನು ನಾನು ನೋಡ್ಲಿಕ್ಕೆ ಆಗ್ತಾ ಇಲ್ಲ, ನಾನು ರೆಕಮೆಂಡ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಾನು coming to the subject that ಈ ಕಾನೂನು ಅರಿಯುವಂತ ಕಾರ್ಯಕ್ರಮ ಯಾರ ಆಶ್ರಯದಲ್ಲಿ ಬರ್ತಾ ಇದೆ? ತಾಲೂಕು ಸೇವಾ ಸಮಿತಿ ಮತ್ತು ನಮ್ಮ Secure Arts and Science, TP Science Institute ವತಿಯಿಂದ ಜಾಯಿಂಟ್ ಕೊಲಾಬರೇಷನ್ ಬರ್ತಾ ಇದೆ. ಸ್ವಾಮಿ ವಿವೇಕಾನಂದರ ಈ ಜಯಂತಿ ಹುಟ್ಟುಹಬ್ಬದ ನಿಮಿತ್ತ ರಾಷ್ಟ್ರೀಯ ಯುವ ದಿನಾಚರಣೆ ಈ ಆಚರಣೆ ಕಾರಣದಿಂದ ನಾವು ಸರ್ ಹೇಳಿದಾಗ ನಮ್ಮ ಬಿಜಿ ಪಟೇಲ್ರಿಗೆ ಬ್ಲಡ್ ಡೊನೇಷನ್ ನಮ್ಮ ಚೇರ್ಮನ್ ಹುಟ್ಟುಹಬ್ಬಕ್ಕೆ ಇಟ್ಕೊಂಡಿದ್ದು, ಅದು ಚೇಂಜ್ ಮಾಡಿಕೊಂಡು ಇದೊಂದು ಒಳ್ಳೆ ಕಾರ್ಯಕ್ರಮ ಹಾಕೊಂಡಿದ್ವಿ. ಮತ್ತು ನನಗನ್ನಿಸ್ತಾ ಇದೆ, ಒಳ್ಳೆ ಕಾರ್ಯಕ್ರಮ ಬಹಳ ಸುಳಿತ, ಸ್ವಚ್ಛ ಮತ್ತು ಶಿಸ್ತಿನಿಂದ ನಡೀತಾ ಇದೆ.